ಮನಸ್ಸಿದ್ರೆ ಮಾರ್ಗ ಅಂತ ಹೇಳ್ತಾರೆ ನೋಡ್ರಿ, ಅದು ಸುಳ್ಳಲ್ಲ. ಸೊ ನಾವು ಒಂದು ಸಲ ಮನಸ್ಸು ಮಾಡಿದ್ರೆ ಯಾವುದೂ ಅಸಾಧ್ಯ ಅಲ್ಲ ಅಂತ ನಾನು ಹೇಳ್ತೀನಿ. ಸೊ ಇದೇ ಥರ ಒಂದು ಹೊಸ ಪ್ರಯತ್ನದೊಂದಿಗೆ ನಾನು ಇವತ್ತು ನಿಮ್ಮ ಮುಂದೆ ಬಂದಿದ್ದೀನಿ ರೀ. ಹೌದು, ನಾನೊಂದು ಹೊಸದು ಬಿಸ್ನೆಸ್ ನಮ್ಮ ಮನೆಯಲ್ಲೇ ಸ್ಟಾರ್ಟ್ ಮಾಡಿದ್ದೀನಿ ರೀ, home made products business. So ನಮ್ಮ ಉತ್ತರ ಕರ್ನಾಟಕದೊಳಗೆ ರೊಟ್ಟಿ ಭಾಳ ಫೇಮಸ್ ರೀ. ಸೊ ಅದ್ರ ಸಂಬಂಧ ನಾನು ರೊಟ್ಟಿಲಿಂತ್ರನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ನಾ ಮಷಿನ್ ಎಲ್ಲಿಂದ ತೊಗೊಂಡು ಬಂದೆ, ಯಾವ ರೀತಿ ಈ ಥರ ರೊಟ್ಟಿಗಳನ್ನು ಪ್ರಿಪೇರ್ ಮಾಡ್ತೀನಿ, ಯಾವ್ಯಾವ ಥರ ರೊಟ್ಟಿಗಳನ್ನು ಮಾಡ್ತೀನಿ, ಸೊ ಇದನ್ನು ಯಾವ ಥರ ಚಾಲೂ ಮಾಡಿದೆ ಅಂತ ನಾನಿವತ್ತು ಡೀಟೇಲ್ ವೀಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೆ ಬಂದಿದ್ದೀನಿ ನೋಡ್ರಿ. ಯಾರೆಲ್ಲ ಹೊಸದಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲಲ್ರಿ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪೂರ್ತಿ ವಿಡಿಯೋಗಳನ್ನು ನೋಡ್ರಿ. ಸೊ ಮನುಷ್ಯ ಇರುವರೆಗೂ ಕಲಿಕೆ ಅನ್ನೋದು ನಿರಂತರ ಇರ್ತೈತ್ರಿ. ಅದನ್ನು ಯಾವ ರೀತಿ ಕಲಿತೀರಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಬಟ್ ಅದನ್ನು ಯಾವ ರೀತಿ ನಾವು ಅಳವಡಿಸ್ಕೋತೀವಿ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗ್ತದೆ. ಹೌದು, ನಾನು ಯೂಟ್ಯೂಬಲ್ಲೇ ನೋಡಿಯೇ ಕೆಲವೊಂದನ್ನು ರೆಡಿ ಮಾಡಿದ್ದೀನಿ ರೀ. ಬದುಕಿನ ಬುತ್ತಿ ಕಾರ್ಯಕ್ರಮ ಅಂತ ಬರ್ತೈತಲ್ರಿ, ಭಾಳಷ್ಟು ವಿಡಿಯೋಗಳನ್ನು ನಾನು ನೋಡ್ತಾ ಇದ್ದೆ. ಸೊ ಕೆಲವೊಂದು ಮಹಿಳೆಯರ ಸ್ಟೋರಿ ನನಗೆ ಭಾಳ ಇನ್ಸ್ಪೈರ್ ಆಗ್ತಿತ್ತು. ಸೊ ನಾವು ಯಾಕೆ ಮಾಡಬಾರ್ದು ಅಂತ ಒಂದು ಸಣ್ಣ ಪ್ರಯತ್ನವನ್ನು ಮಾಡಿದ್ವಿ. ಸೊ ಅದಕ್ಕೋಸ್ಕರ ನಾವು ಹುಬ್ಳಿಗೆ ಹೋಗಿದ್ದೀವಿ ರೀ ರೊಟ್ಟಿ ಮಷಿನ್ ನೋಡೋದಕ್ಕೆ. ಸೊ ನೋಡ್ರಿ, ನಾವೇನು ಇಲ್ಲಿ ನೋಡಾಕತ್ತೀವಲ್ರಿ, ನಂದಿ ಫುಡ್ ಮಷಿನ್ ಅಂಥೇಳಿ. ಸೊ ಅಲ್ಲಿ ಒಂದು ಫ್ಯಾಕ್ಟ್ರಿಗೆ ಹೋಗಿದ್ವಿ. ಅವರು ತಾವೇ ಸ್ವತಃ ಈ ಮಷಿನ್ಗಳನ್ನು ರೆಡಿ ಮಾಡ್ತಾರೆ. ಸೊ ತುಂಬಾ ಒಳ್ಳೆ ಮಷಿನ್ಸ್ ಎಲ್ಲ ಇದ್ದು ರೀ ಅಲ್ಲಿ. ಆಮೇಲೆ ನೀವು ದೊಡ್ಡ ಮಷಿನ್ ಬೇಕಾದರೂ ತೊಗೋಬೋದು, ಸಣ್ಣ ಮಷಿನ್ ಬೇಕಾದರೂ ತೊಗೋಬೋದು. ಆಮೇಲೆ ಸಬ್ಸಿಡಿ ಅನುಕೂಲನೂ ಐತೆ ಅಂತ ಹೇಳಿದರು. ಸೊ ನಾವು ಅಲ್ಲಿ ಹೋಗಿ ಒಂದು ಸಣ್ಣ ಮಷಿನನ್ನು ತೊಗೊಂಡು ಬಂದಿದ್ವಿ. ಸೊ ಅವರು ಒಂದು ವಾರ 15 ದಿನಕ್ಕೆಲ್ಲ ಡೆಲಿವರಿ ಕೊಟ್ಟಿದ್ದರು. ಸೊ ನೋಡ್ರಿ, ಮಷಿನನ್ನು ತಂದು ಇಲ್ಲೇ ನಾವು ಸೆಟ್ ಮಾಡಿ ಇಟ್ಕೊಂಡಿದ್ದೀವಿ ರೀ. ಸೊ ಇದನ್ನು ಅನ್ಪ್ಯಾಕ್ ಮಾಡುವಂತಹ ಟೈಮು. ಸೊ ಭಾಳ ಖುಷಿ ಆಗ್ತದಲ್ರಿ, ನಾವು ಏನಾದರೂ ಒಂದು ಮಾಡಬೇಕು ಅಂತ ಕನಸನ್ನು ಕಂಡಾಗ ಅದು ಸಾಕಾರ ಆಗ್ತದಂದಾಗ ಭಾಳ ಖುಷಿ ಆಗ್ತದೆ ನೋಡ್ರಿ. ಅದ್ರೊಳಗೆ ಮನ್ಯಾನವ್ರು ಎಲ್ಲರೂ ಸಪೋರ್ಟ್ ಮಾಡಿದಾಗ ಇನ್ನೂ ಖುಷಿ ಆಗ್ತದೆ. ಸೊ ನಮ್ಮ ಮನೆಯವರು ಭಾಳ ಸಪೋರ್ಟ್ ಮಾಡ್ತಾ ಇದ್ದಾರೆ ರೀ. ಸೊ ನನ್ನ ಹಸ್ಬೆಂಡ್ ಆಗಿರ್ಬೋದು, ನನ್ನ ತಾಯಿ ಆಗಿರ್ಬೋದು, ಒಂಥರ ಬ್ಯಾಕ್ ಬೋನ್ ಅಂತ ಹೇಳ್ತೀನಿ. ನಾವೇನೋ ಒಂದು ಮಾಡಬೇಕು ಅಂತ ಪ್ರಯತ್ನ ಪಟ್ಟಾಗ ಮನೆಯಲ್ಲಿರುವ ಸಹಕಾರ ಭಾಳ ಅಂದ್ರೆ ಭಾಳ ಇಂಪಾರ್ಟೆಂಟ್ ಆಗ್ತದೆ. ಸೊ ಮನೆಯವರೆಲ್ಲರೂ ಸಹಕಾರ ಕೊಟ್ಟಾಗ ಮಾತ್ರ ನಮ್ಮ ಕನಸು ನನಸಾಗ್ತದೆ. ಅದ್ರ ಜೊತೆ ನಮ್ಮ ಪ್ರಯತ್ನ ಕೂಡ ಇರಲೇಬೇಕು. ಸೊ ಅದರದ್ದು ಒಂದು ಖುಷಿನೇ ಬೇರೆ ಇರ್ತೈತಲ್ರಿ. ಸೊ ನನ್ನ ಮಗ ನೋಡ್ರಿ ಇಲ್ಲ ಅನ್ಪ್ಯಾಕ್ ಮಾಡೋದಕ್ಕೆ ಹೆಲ್ಪ್ ಮಾಡಕತ್ತಾನ ಮಷೀನ್ನ. ಸೊ ಇಲ್ಲೊಂದು ರೊಟ್ಟಿ ಮಾಡುವಂತಹ ಮಷಿನ್ ಕೊಟ್ಟಿದ್ದಾರೆ. ಆಮೇಲೆ ಒಂದು ರೊಟ್ಟಿ ಹಿಟ್ಟನ್ನು ಕಲಸೋದಕ್ಕೊಂದು ಮಷೀನನ್ನು ಕೊಟ್ಟಿದ್ದಾರೆ. ಸೊ ಸೈಜ್ ಇದು ಸೈಜ್ನೊಳಗೆ ಭಾಳ ದೊಡ್ಡದೂ ಇಲ್ಲ, ಬೇಕಾದಂಗೆ ಒಂದು ಸಣ್ಣ ರೂಮ್ನೊಳಗೆ ಇಟ್ಕೊಂಡು ನಾವು ಆರಾಮಾಗಿ ಮಾಡ್ಬೋದು. ಆಮೇಲೆ ಈ ಮಷಿನ್ಗೊಂದು ಹಾಫ್ HP motor ಕೂಡ್ಸಿರ್ತಾರೆ. ಸೊ ಇದನ್ನು ಕರೆಂಟ್ ಮೂಲಕನ ನಾವು ರನ್ ಮಾಡ್ಬೋದು. ಸೊ ನಾವು ಇದನ್ನು ಒಂದು ತಾಸಿಗೆಲ್ಲ ಬೇಕಂದ್ರೆ 500 600 ರೊಟ್ಟಿ ಆರಾಮ್ ತೆಗಿಬೋದು ಅಂತ ಹೇಳ್ತಾರೆ. ಬಟ್ ಅಷ್ಟು ತೆಗಿಯಕ್ಕೆ ನಮ್ಗೆ ಆಗಲ್ಲ, ಯಾಕಂದ್ರೆ ಇದಕ್ಕಿನ್ನೂ ಎಕ್ಸ್ಪೀರಿಯನ್ಸ್ ಭಾಳ ಬೇಕಾಗ್ತದೆ. ಸೊ ನಾವು ಇವಾಗ ಸ್ಟಾರ್ಟ್ ಮಾಡಿದ್ರಂದ್ರೆ ಡೈಲಿ ಒಂದು ನಾವೇನಿಲ್ಲ ಅಂದರೂ 700-800 ರೊಟ್ಟಿ ಆರಾಮ್ ತೆಗಿತೀವಿ. ಯಾಕಂದ್ರೆ ರೀ, ಮಷಿನ್ದೊಳಗೆ ರೊಟ್ಟಿ ಮಾಡೋದು ಬಹಳ ಸರಳ, ಆದ್ರೆ ಬೇಯಿಸೋದಕ್ಕೆ ಟೈಮ್ ಹಿಡಿತೈತಿ. ಸೊ ಅದಕ್ಕೋಸ್ಕರ ನಾವು ಡೈಲಿ ಟಾರ್ಗೆಟನ್ನು ಇಟ್ಕೊಂಡಿರ್ತೀವಿ. ಸೊ ಆ ಟಾರ್ಗೆಟನ್ನು ರೀಚ್ ಮಾಡೋದಕ್ಕೆ ನಾವು ಪ್ರಯತ್ನನ ಮಾಡ್ತಿರ್ತೀವಿ ಡೈಲಿ. ಸೊ ಪ್ಯಾಕಿಂಗ್ ಕೂಡ ಭಾಳ ಚೆನ್ನಾಗಿ ಮಾಡಿದ್ದಾರೆ, ಯಾವುದೇ ರೀತಿ ಡ್ಯಾಮೇಜ್ ಕೂಡ ಆಗಿದ್ದಿಲ್ಲ. ಅಲ್ಲಿಂದ ತರಬೇಕಾದ್ರೆ ಫುಲ್ಲ ಸೇಫ್ಟಿ ಇರೋ ಹಾಗೆ ನಾವು ಎಲ್ಲೆಂದ್ರೆ ಅಲ್ಲಿಗೆ ಅವರು ಕಳಿಸ್ತಾರೆ, ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ. ಸೊ ನನ್ನ ತಂಗಿ ಮಗ ಆಮೇಲೆ ನನ್ನ ಮಗ ಇಬ್ಬರು ಕೂಡ ಮಷೀನನ್ನು ಅನ್ಪ್ಯಾಕ್ ಮಾಡಿ ಮುಗಿಸಿದ್ರು. ಇವಾಗ ನೋಡ್ರಿ, ಈ ಥರ ನಿಮಗೆ ಮಷಿನ್ ಕಾಣ್ತದ. ಇದನ್ನು ಆರಾಮಾಗಿ ಒಂದು ಸಣ್ಣ ರೂಮ್ನೊಳಗೆ ಇಟ್ಕೊಂಡು ನಾವು ರೊಟ್ಟಿಯನ್ನು ಮಾಡ್ಬೋದು. ಸೊ ಇಲ್ಲೇನು ಈ ಕಡೆ ಸೈಡ್ ಕಾಣ್ತದಲ್ರಿ, ಅದು ಹಿಟ್ಟು ಕಲಸು ಮಷೀನು. ಸೊ ಇವಾಗ ಅದನ್ನು ಅನ್ಪ್ಯಾಕ್ ಮಾಡೋದಕ್ಕೆ ನಾವು ಹೊಂಟೀವಿ ನೋಡ್ರಿ. ಸೊ ಮಕ್ಕಳಿಗೆ ಸೂಟಿ ಇದ್ದಾಗ ಮಾತ್ರ ಇಂಥ ಕೆಲಸ ಹಚ್ಚಿಬಿಡ್ರಿ, ಭಾಳ ಖುಷಿಲಿತ್ರ ಮಾಡಾಕತ್ಬಿಡ್ತಾರೆ. ಯಾಕಂದ್ರೆ ಕಿತ್ತುದು ಎತ್ತಿಡುದು ಅಂದ್ರೆ ಘನ ಹಿಗ್ಗು ನೋಡ್ರಿ ಮಕ್ಕಳಿಗೆ. ಆಮೇಲೆ ಹೊಸದು ಏನಾರು ಬಂದಾಗ ಇದು ಏನು ಅಂತ ಅವರು ಕುತೂಹಲದಿಂದ ನೋಡ್ತಾರಲ್ರಿ, ಅವ್ರಿಗೆ ಭಾಳ ಖುಷಿ ಆಗ್ತದ. ಸೊ ಅದ್ರ ಜೊತೆ ನಾನು ಅಲ್ಲೇ ಒಂದು ಗ್ಯಾಸನ್ನು ಕೂಡ ತೊಗೊಂಡು ಬಂದಿದ್ದೀನಿ ರೀ. ಸೊ ಇದ್ರ ಜೊತೆ ಅವರು ಹಂಚು ಮಾತ್ರ ಫ್ರೀ ಕೊಟ್ರು ನಮಗೆ. ಇದು 12 ಇಂಚಿನ ಹಂಚನ್ನು ಕೊಟ್ಟಿದ್ದಾರೆ ರೀ ನಮಗೆ. ಸೊ ನಮ್ಮ ಫ್ಯಾಮ್ಲಿಯವರೆಲ್ಲರೂ ಕೂಡಿ ನಾವು ಸಂಜೆ ಮುಂದೆ ಮಷಿನ್ಗೆಲ್ಲ ಪೂಜೆ ಮಾಡಿ ಒಂದು ಫೋಟೋನ ಕೂಡ ತಕ್ಕೊಂಡ್ವಿ. ನಮ್ಮ ಭಾರತದೊಳಗೆ ಯಾವುದೇ ಒಂದು ನಾವು ಕೆಲಸವನ್ನು ಪ್ರಾರಂಭ ಮಾಡೋಕ್ಕಿಂತ ಮೊದಲ ದೇವ್ರಿಗೆ ದೀಪ ಹಚ್ಚಿ ಕೆಲಸವನ್ನು ಪ್ರಾರಂಭ ಮಾಡುವಂತಹದ್ದೊಂದು ನಮ್ಮ ದೇಶದ ಒಂಥರ ಸಂಸ್ಕೃತಿ ಅಂತಲೇ ಹೇಳ್ತೀವಿ. ಸೊ ತಂದಂತಹ ಎಲ್ಲ ಸಾಮಾನುಗಳನ್ನು ಇಟ್ಟು ಪೂಜೆ ಮಾಡಿ ನಾವು ಮರುದಿನ ಕೆಲಸವನ್ನು ಸ್ಟಾರ್ಟ್ ಮಾಡಿದ್ವಿ. ಸೊ ನಾನಿಲ್ಲೇ ಪುಟ್ಟಿ, ಮರ ಏನೆಲ್ಲ ಬೇಕಲ್ರಿ ಎಲ್ಲ ರೆಡಿ ಮಾಡಿಟ್ಬಿಟ್ಟಿದ್ದೀನಿ. ಆಮೇಲೆ ನೀರನ್ನು ಸಹ ತುಂಬಿ ಎಲ್ಲ ರೆಡಿ ಮಾಡಿಟ್ಕೊಂಡಿನಿ ರೀ. ನಂತರ ಸಂಜೆ ಮುಂದೆ ಹೊಸದಾಗಿ ನಾವು ಮಾಡುವಂತಹ ಬಿಸ್ನೆಸ್ದು ಬೋರ್ಡ್ ಕೂಡ ಬಂತು. ಸೊ ಆಮೇಲೆ ಇವು ವಿಸಿಟಿಂಗ್ ಕಾರ್ಡು. ಸೊ ಹೊಸ ಫುಡ್ ಬಿಸ್ನೆಸ್ಸಿಗೆ ನಾವು ಇಟ್ಟಂಥ ಹೆಸರು Shree Gouri home food products ಅಂತ. ಸೊ ಯಾವುದೇ ಕೆಲಸ ಮಾಡಬೇಕಾದ್ರೂ ದೇವರ ಆಶೀರ್ವಾದ ಬಹಳ ಮುಖ್ಯ. ಸೊ ಅದಕ್ಕೆ ಪ್ರತಿಯೊಂದು ಕೆಲಸಕ್ಕೂ ನಾವು ಮೊದಲ ದೇವರನ್ನು ನಮಸ್ಕಾರ ಮಾಡಿ ಪ್ರಾರಂಭವನ್ನು ಮಾಡ್ತೀವಿ. ಸೊ ಹಾಗೆ ನಾ ತಂದಂತಹ ಬೋರ್ಡ್ಗಳಿಗೆ ಆಮೇಲೆ ವಿಸಿಟಿಂಗ್ ಕಾರ್ಡನ್ನೆಲ್ಲ ದೇವ್ರ ಮುಂದಿಟ್ಟು ದೇವರ ಆಶೀರ್ವಾದವನ್ನು ತೊಗೊಂಡೇನ್ರಿ. ಯಾಕಂದ್ರೆ ಇದು ನಂದು ಮೊದಲನೇ ವಿಸಿಟಿಂಗ್ ಕಾರ್ಡ್, ತುಂಬಾ ಖುಷಿ ಆಗಾಕತ್ತಿತ್ತು. ಸೊ ಅದಕ್ಕೋಸ್ಕರನ ದೇವರಿಗೆ ನಮಸ್ಕಾರ ಮಾಡಿ ನಾನಿಲ್ಲಿ ಆಶೀರ್ವಾದವನ್ನು ತೊಗೊಂಡಿದ್ದೀನಿ ರೀ. ಸೊ ಮನೆ ದೇವರು ಫಕೀರೇಶ್ವರ ಅಂಥೇಳಿ ಶಿರಹಟ್ಟಿ ಬತೇಕ. ಸೊ ದೇವರ ಆಶೀರ್ವಾದ ಇದೇ ಥರ ಇರಲಿ ಅಂತ ನಾನು ಕೇಳ್ಕೊಳಕತ್ತಿದ್ದೆ. ಸೊ ಯಾವ ರೀತಿ ಇದೆ ನಂದು ಫುಡ್ ಬಿಸ್ನೆಸ್ ಬೋರ್ಡ್ ಅಂತ ನನಗೆ ಕಮೆಂಟ್ ಮಾಡಿರಿ. ನಾವು ಇಲ್ಲೇ ಜೋಳಗಳನ್ನು ಸ್ವಚ್ಛ ಮಾಡಾಕತ್ತೀವಿ ರೀ. ಇವೆಲ್ಲ ನಮ್ಮ ಹೊಲದ ಜೋಳನ ರೀ. ಸೊ ಹಿಂಗಾಗಿ ನನಗೆ ಹೊರಗಡೆ ರೊಕ್ಕ ಕೊಟ್ಟು ನಾವು ತೊಗೊಳೋದಿಲ್ಲ, ಮನೆಯಲ್ಲಿರುವಂತಹ ಒಳ್ಳೆ ಕ್ವಾಲಿಟಿ ಜೋಳವನ್ನು ನಾವು ಇಲ್ಲೇ ಉಪಯೋಗಿಸ್ತೀವಿ. ಸೊ ನನ್ನ ಜೊತೆ ನಾನಿಲ್ಲೇ ಒಂದು ಇಬ್ಬರನ್ನ ಸಹಾಯಕ ಇಟ್ಕೊಂಡಿದ್ದೀನಿ ರೀ. ಸೊ ಎಲ್ಲರೂ ಕೂಡಿ ನಾವು ಕೆಲಸವನ್ನು ಮಾಡ್ತೀವಿ.
ನೋಡ್ರಿ, ಇಲ್ಲಿ ಹಿರಿಯರು ಒಬ್ರು ಯಾರು ನೀವು ಸಹಾಯಕ್ಕೆ ಇಟ್ಕೊಂಡ್ರೆ ಭಾಳ ಒಳ್ಳೆಯದು. ಯಾಕಂದ್ರೆ ಅವ್ರಿಗಿರುವಂತಹ ಅನುಭವ ತುಂಬಾ ಒಳ್ಳೆಯದು. ಯಾಕಂದ್ರೆ ಯಾವುದೇ ಕೆಲಸ ಇರಲಿ ತುಂಬಾ ಅಚ್ಚುಕಟ್ಟಾಗಿ ಮಾಡ್ತಾರೆ. ಆಮೇಲೆ ಅವರಿಂದ ನಾವು ಬಹಳ ಕೆಲಸವನ್ನು ಕಲಿತೀವಿ. ಆಮೇಲೆ ಯಾವುದನ್ನು ವೇಸ್ಟ್ ಆಗದೇ ಇರುವಂಗೆ ಅವರು ಕಾಯ್ಕೋತ ಹೋಗ್ತಾರೆ. ಸೊ ಇದರಿಂದ ನಮಗೂ ಕೂಡ ಬಹಳ ಉಪಯೋಗನೂ ಆಗ್ತದ್ರಿ, ಆಮೇಲೆ ಉಳಿತಾಯನೂ ಆಗ್ತದಂತ ನಾನು ಹೇಳ್ತೀನಿ. ಸೊ ನೋಡ್ರಿ, ಆಂಟಿ ಲಾಸ್ಟಿಗೆ ಒಂದು ಸ್ವಲ್ಪ ಜೋಳ ಉಳಿದಿದ್ದು ಅದನ್ನು ವೇಸ್ಟ್ ಮಾಡಬಾರ್ದು ಅಂತ ತುಂಬಾ ಚೆನ್ನಾಗಿ ಅವರು ಕ್ಲೀನ್ ಮಾಡಿಕೊಟ್ರು. ನಾವು ಎಷ್ಟೇ ಕಲ್ತರೂ ಒಮ್ಮೊಮ್ಮೆ ನಮ್ಗೆ ಕೆಲಸ ಸಿಗಂಗಿಲ್ಲ ರೀ. ಸೊ ಕೆಲಸ ಸಿಕ್ಕಿಲ್ಲ ಅಂತ ಮನೇಲಿ ಖಾಲಿ ಕುಂದ್ರು ಬದಲಿ ಈ ಥರ ಏನಾದರೂ ಸ್ವಯಂ ಗೃಹ ಉದ್ಯೋಗಗಳನ್ನ ನಾವು ಸ್ಟಾರ್ಟ್ ಮಾಡಿದ್ರೆ ಎಷ್ಟೋ ಜನರಿಗೆ ಸಹಾಯ ಕೂಡ ಆಗ್ತದೆ. ಅದೇ ರೀತಿ ನಮಗೂ ಸಹ ಉದ್ಯೋಗ ಆಗ್ತದೆ. ಆಮೇಲೆ ಟೈಮ್ ಕೂಡ ವೇಸ್ಟ್ ಆಗಂಗಿಲ್ಲ. ಯಾಕಂದ್ರೆ ಅಕ್ಕ ಅಲ್ಲಿ ಕುಂತು ಇಲ್ಲಿ ಕುಂತು ಮಾತಾಡಿ ಟೈಮನ್ನು ಹಾಳು ಮಾಡೋ ಬದಲಿ ಈ ಥರ ಏನಾದರೂ ಒಂದು ಸಣ್ಣ ಪುಟ್ಟ ಬಿಸ್ನೆಸ್ಸನ್ನು ನೀವು ಮನೇಲಿ ಮಾಡಿದ್ರೆ ಸಮಯ ಕೂಡ ಉಪಯೋಗ ಆಗ್ತದೆ. ಅದೇ ರೀತಿ ಇನ್ನೊಬ್ಬರಿಗೂ ಕೂಡ ಸಹಾಯ ಆಗ್ತದೆ. ನಂತರ ನಾವಿಲ್ಲೇ ಸಜ್ಜಿಯನ್ನು ಅಳ್ಯಾಕತ್ತಾರ ನೋಡ್ರಿ ಈಗ. ಸೊ ಇದಕ್ಕೆ ನಾವು ಸಜ್ಜಿ ಒಳಗೆ ಜೋಳವನ್ನು ಮಿಕ್ಸ್ ಮಾಡ್ತೀವಿ, ಆಮೇಲೆ ಸ್ವಲ್ಪನೇ ಸ್ವಲ್ಪ ಅಕ್ಕಿಯನ್ನು ಮಿಕ್ಸ್ ಮಾಡ್ತೀವಿ, ಹವೀಜ, ಉದ್ದಿನ ಬೇಳೆ, ಆಮೇಲೆ ನೋಡ್ರಿ ಇಲ್ಲಿ ಉದ್ದಿನ ಬೇಳೆಯನ್ನು ಹಾಕಾಕತ್ತಾರ ಈಗ. ನಂತರ ಮೆಂತ್ಯಕಾಳು, ಧನಿಯಾ, ಅಂದ್ರೆ ಸಜ್ಜಿ ಹಿಟ್ಟಿಗೆ ನಾವು ಏನೇನು ಮನೆಯಲ್ಲಿ ಹಾಕ್ತೀವಲ್ರಿ ಎಲ್ಲನೂ ನಾವು ಹಾಕಿ ಹಿಟ್ಟನ್ನು ಬೀಸ್ಕೊಂಬರ್ತೀವಿ. ಸೊ ನಿಮಗೆ ಒಳ್ಳೆ ಕ್ವಾಲಿಟಿ ಇರುವಂತಹ ಜೋಳದ ರೊಟ್ಟಿ, ಸಜ್ಜಿ ರೊಟ್ಟಿ ನಮ್ಮ ಕಡೆ ಸಿಗ್ತಾವೆ ನೋಡ್ರಿ ಈಗ. ನಂತರ ನಾವಿಲ್ಲೇ ಅರ್ಶಿನ ಪುಡಿಯನ್ನು ಯೂಸ್ ಮಾಡಾಕತ್ತೀವಿ. ಸೊ ಎಲ್ಲ ಹಾಕಿದ ನಂತರ ಈಗ ಎಲ್ಲ ಕಾಳುಗಳನ್ನು ಚಲೋತ್ನಾಗಿ ಮಿಕ್ಸ್ ಮಾಡಬೇಕಾಗ್ತದೆ ರೀ. ನೋಡಿರಿ ಇದೇ ಥರ. ಸೊ ಎಲ್ಲನೂ ಚಲೋತ್ನಾಗಿ ಮಿಕ್ಸ್ ಮಾಡಿ ನಾವು ಗಿರಣಿಗೆ ಹಿಟ್ಟು ಹಾಕೋದಕ್ಕೆ ಕಲಿಸ್ತೀವಿ ಈಗ. ಯಾಕಂದ್ರೆ ಇವಾಗ ಕ್ಲೈಮೇಟ್ ಚೇಂಜ್ ಆಗೈತ್ರಿ, ಚಳಿ ತುಂಬಾ ಇದೆ. ಸೊ ಇವಾಗ ಸಜ್ಜಿ ರೊಟ್ಟಿ ಜಾಸ್ತಿ ತಿಂತಾರೆ ನಮ್ಮ ಸೈಡ, ಅದಕ್ಕೋಸ್ಕರ ನಾವು ಸಜ್ಜಿ ಹಿಟ್ಟನ್ನು ರೆಡಿ ಮಾಡಾಕತ್ತೀವಿ. ಸೊ ಲಗ್ನಕ್ಕೆಲ್ಲ ಇವಾಗ ಸಜ್ಜಿ ರೊಟ್ಟಿ ಆರ್ಡ್ರ್ ಬರಾಕತ್ತಾವ್ರಿ ನಮಗೆ. ಅದಕ್ಕೋಸ್ಕರನ ನಾವು ಹಿಟ್ಟನ್ನು ಒಮ್ಮಲ್ಗೆ ಹಾಕ್ಸಿ ಸಾನಿಗೆ ಹಿಡಿದು ಇಟ್ಬಿಡ್ತೀವಿ. ಯಾಕೆ ಸೊ ಇಲ್ಲೆಲ್ಲ ಮಿಕ್ಸ್ ಮಾಡಿದಂತಹ ಕಾಳುಗಳನ್ನು ಸೊಲ್ಗಿಲಿತ್ರ ಅಳತೆ ಮಾಡಿ ನಾವು ಚೀಲದೊಳಗೆ ಹಾಕಾಕತ್ತೀವಿ. ಸೊ ನಮ್ಮ ತಾಯಿ ತುಂಬಾ ಹೆಲ್ಪ್ ಮಾಡ್ತಾರೆ ರೀ ಮನೆಯಲ್ಲಿದ್ದಾಗ. ನಾ ನನ್ನ ತಾಯಿ ಬಗ್ಗೆ ಸ್ವಲ್ಪ ಮಾತುಗಳನ್ನು ಹೇಳ್ತೀನಿ ರೀ. ನಮ್ಮ ತಾಯಿ ಒಬ್ಬರು ರಿಟೈರ್ಡ್ SDC worker, ತುಂಬಾ ಹಾರ್ಡ್ ವರ್ಕರು. ಸೊ ನಾ ಏನೇ ಕೆಲಸವನ್ನು ಮಾಡಿದ್ರು ನಮ್ಮ ತಾಯಿನ ನೋಡೇ ಕಲ್ತಿದ್ದು. ತುಂಬಾ ಖುಷಿ ಆಗ್ತದೆ ರೀ. ಯಾಕಂದ್ರೆ ರಿಟೈರ್ಡ್ ಆದರೂ ಇಷ್ಟು ಆ್ಯಕ್ಟಿವ್ ಆಗಿ ಎಲ್ಲ ಕೆಲಸದೊಳಗೆ ನಮ್ಮ ಜೊತೆ ಸೇರಿ ಮಾಡ್ತಾರವರು. ಸೊ ತುಂಬಾ ಖುಷಿ ಆಗ್ತದೆ. ಸೊ ಯಾರ ಮನ್ಯಾಗೆಲ್ಲ ಹಿರಿಯರು ಅದಾರಲ್ರಿ, ಎಲ್ರೂ ತುಂಬಾ ಚೆನ್ನಾಗಿ ನೋಡ್ಕೋರಿ ಅಂತ ನಾನು ಹೇಳ್ತೀನಿ. ಸೊ ನನಗೆ ಇನ್ಸ್ಪಿರೇಷನ್ ಅಂದ್ರೆ ನಮ್ಮ ತಾಯಿ ನೋಡ್ರಿ. ತುಂಬಾ ಅವ್ರು ನೋಡಿ ಖುಷಿ ಆಗ್ತದೆ. ಯಾಕಂದ್ರೆ ಈ ವಯಸ್ಸಿನಾಗೂ ಯಾರ ಮೇಲೂ ಡಿಪೆಂಡ್ ಇರ್ಲಾರ್ದನ ಸ್ವತಂತ್ರವಾಗಿರಬೇಕು ಅಂತ ಅವ್ರು ಬಯಸ್ತಾರೆ. ಸೊ ಅವ್ರು ನೋಡಿ ನಾನು ಬಹಳಷ್ಟು ಕಲ್ತಿದ್ದೀನಿ. ಸೊ ಎಲ್ಲರಿಗೂ ಅವ್ರವ್ರ ತಾಯಿ ಇನ್ಸ್ಪಿರೇಷನ್ ಇದ್ದೇ ಇರ್ತಾರೆ. ಅದೇ ರೀತಿ ನನಗೂ ನನ್ನ ತಾಯಿನ ಇನ್ಸ್ಪಿರೇಷನ್ ರೀ. ಸೊ ನಾವಿಲ್ಲೇ ರಾಗಿ ರೊಟ್ಟಿ ಮಾಡೋದಕ್ಕೆ ಸಿದ್ಧತೆಯನ್ನು ನಡೆಸೀವಿ. ಆಲ್ರೆಡಿ ನಾನು ನಿಮಗೆ ಮೊದಲೇ ತೋರಿಸಿದ ಹಂಗೆ ಹಿಟ್ಟನ್ನೆಲ್ಲ ನಾವು ಸಾನ್ಗಿ ಹಿಡ್ದ ಇಟ್ಟಿರ್ತೀವಿ ರೀ. ಸೊ ನಂತರ ನೀವು ಹೆಂಗೆ ರೊಟ್ಟಿ ಜಿಗಿ ಹಾಕೋತೀರಲ್ರಿ, ಅದೇ ಥರ ನಾವು ಕೂಡ ರೊಟ್ಟಿ ಹಿಟ್ಟನ್ನು ಜಿಗಿಯನ್ನು ಕಲಸ್ಕೊಳಕತ್ತೀವಿ ಇಲ್ಲೇ. ಸೊ ಆ ಹಿಟ್ಟಿಗೆ ಎಷ್ಟು ಬೇಕಷ್ಟು ನೀರನ್ನು ಹಾಕಿ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತೀವಿ. ಸೊ ಅದು ಚಲೋತ್ನಾಗಿ ಕುದಿಬೇಕಾಗ್ತದೆ. ಒಂದು 5 ನಿಮಿಷ ನೀವು ಬಿಟ್ಟರೆ ಸಾಕು, ಕುದಿಯಕ್ಕೆ ಸ್ಟಾರ್ಟ್ ಆಗ್ಬಿಡ್ತೈತಿ ನೋಡ್ರಿ. ಇಲ್ಲಿಗೆ ಸಣ್ಣ ಸಣ್ಣ ಗುಳ್ಳೆಗಳ ಬರಾಕತ್ತಾವು. ಸೊ ಈ ಥರ ಚಲೋತ್ನಾಗ ಕುದ್ದಾಗ ನಾವು ಹಿಟ್ಟನ್ನು ಮೇಲೆ ಹಾಕ್ತೀವಿ. ಸೊ ಯಾರೆಲ್ಲ ಹೊಸದಾಗಿ ಚಾನಲನ್ನು ನೋಡಕತ್ತಿರಲ್ಲ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪೂರ್ತಿ ವಿಡಿಯೋಗಳನ್ನು ನೋಡ್ರಿ. ಅದೇ ರೀತಿ ಬೆಲ್ ಐಕಾನನ್ನು ಒತ್ತಿ. ಹಾಗೆ ಒತ್ತಿದಾಗ ಮಾತ್ರ ನಾನು ಹಾಕುವಂಥ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಬರ್ತಾವು. ಸೊ ಕುದಿ ಮೇಲೆ ಬಂದಾಗ ಈ ಥರ ಹಿಟ್ಟನ್ನು ಶೇರ್ನಿಂದ ಅಳತಿ ಮಾಡಿ ನೀವು ಮೇಲೆ ಹಾಕೋಬೇಕಾಗ್ತದೆ. ಸೊ ಗ್ಯಾಸನ್ನು ಸಣ್ಣಗೆ ಮಾಡಿ ನಾವು ಇಲ್ಲೇ ಹಿಟ್ಟನ್ನು ಜಿಗಿ ಒಳಗನ ಚಲೋತ್ನಾಗಿ ಕಲಸ್ಕೋತೀವಿ ಈ ಥರ ನೋಡ್ರಿ, ಇದೇ ಥರ. ಸೊ ಭಾಳ ಖುಷಿ ಆಗ್ತದೆ, ಯಾಕಂದ್ರೆ ನಾವು ಅನ್ಕೊಂಡಿರ್ಲಿಲ್ಲ ರೀ ಇಷ್ಟು ಚೆನ್ನಾಗಿ ನಮ್ಮದು ಬಿಸ್ನೆಸ್ ರನ್ ಆಗ್ತದಂತ. ಸೊ ಸ್ಟಾರ್ಟಿಂಗ ನಮಗೆ ಎರಡು ಲಗ್ಗಂದು ಆರ್ಡ್ರ್ ಬಂದು ಭಾಳ ಖುಷಿ ಆಗಾಕತ್ತಿತ್ತು. ಸೊ ದೊಡ್ಡ ಆರ್ಡ್ರ್ ಅಂತಲೇ ಹೇಳ್ತೀನಿ ರೀ ನಾನು. ಯಾಕಂದ್ರೆ ಇವಾಗ ತಾನೇ ನಾವು ಸ್ಟಾರ್ಟ್ ಮಾಡಿದ್ವಿ, ನಮ್ದು ಬಿಸ್ನೆಸ್ ರನ್ ಆಗ್ತತೋ ಇಲ್ಲೋ ಅಂತ ಒಂದು ಕನ್ಫ್ಯೂಸ್ನಾಗಿದ್ವಿ. ಬಟ್ ನಮಗೆ ಸಡನ್ಲಿ ಒಂದು ದೊಡ್ಡ ಆರ್ಡ್ರ್ ಸಿಕ್ಕಾಗ ಭಾಳ ಖುಷಿ ಆಗ್ತದಲ್ರಿ. ಸೊ ಅದೇ ಖುಷಿ ಒಳಗೆ ನಾವು ರೊಟ್ಟಿ ಮಾಡೋಕೆ ಸ್ಟಾರ್ಟ್ ಮಾಡೀವಿ ನೋಡ್ರಿ. ಸೊ ನಮ್ಮ ಉತ್ತರ ಕರ್ನಾಟಕದೊಳಗೆ ರೊಟ್ಟಿ ಭಾಳ ಫೇಮಸ್ ರೀ. ಅದ್ರೊಳಗೆ ನಾವು ಭಾಳ ವೆರೈಟಿ ವೆರೈಟಿ ರೊಟ್ಟಿಗಳನ್ನು ಮಾಡ್ತೀವಿ. ಜೋಳದ ರೊಟ್ಟಿ, ಸಜ್ಜಿ ರೊಟ್ಟಿ, ಆಮೇಲೆ ರಾಗಿ ರೊಟ್ಟಿ, ಮೆಕ್ಕೆಜೋಳದ ರೊಟ್ಟಿ, ಈ ಥರ ವಿಭಿನ್ನ ವಿಭಿನ್ನವಾಗಿರುವಂತಹ ರೊಟ್ಟಿಗಳನ್ನು ಕೂಡ ಮಾಡ್ತೀವಿ. ಸೊ ಇದು ಮೆಕ್ಕೆಜೋಳದ ಹಿಟ್ಟು ನೋಡ್ರಿ. ಇವಾಗ ನಾವು ರಾಗಿ ಹಿಟ್ಟನ್ನು ಯಾವ ರೀತಿ ಜಿಗಿ ಹಾಕಿ ಕಲಸ್ಕೊಂಡ್ವಲ್ರಿ, ಅದೇ ಥರ ನಾವು ಈಗ ಮೆಕ್ಕೆಜೋಳದ ಹಿಟ್ಟನ್ನು ಸಹ ಜಿಗಿ ಹಾಕ್ಕೊಂಡು ಅದಕ್ಕೆ ಉಪ್ಪು ಅದೆಲ್ಲ ಹಾಕಿ ನಾವು ಹಿಟ್ಟನ್ನು ಕಲಿಸ್ತೀವಿ ನೋಡ್ರಿ. ಸೊ ನೀವು ಆರ್ಡ್ರ್ ಏನಾದರೂ ನಿಮ್ಗೆ ರೊಟ್ಟಿ ಆರ್ಡ್ರ್ ಬೇಕಾದ್ರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ನಾನು ಕಾಂಟ್ಯಾಕ್ಟ್ ನಂಬರ್ನು ಕೂಡ ನಾನು ಕೆಳಗಡೆ ಮೆನ್ಷನ್ ಮಾಡಿರ್ತೀನಿ. ಸೊ ನಮ್ಮ ಮುದ್ದೇಬಿಹಾಳದೊಳಗಿರ್ಬೋದು, ಆಮೇಲೆ ಸುತ್ತಮುತ್ತ ಹಳ್ಳಿಗಳಾಗಿರ್ಬೋದು, ನೀವು ಆರ್ಡ್ರ್ ಕೊಟ್ರೆ ನಾವು ನಿಮಗೆ ಆರ್ಡ್ರನ್ನು ಟೈಮ್ ಸರಿಯಾಗಿ ನಾವು ಮಾಡಿ ಕೊಡ್ತೀವಿ ನಾವು ಇಲ್ಲೇ. ಸೊ ನಮ್ಮಲ್ಲಿ ಮಾಡುವಂತಹ ರೊಟ್ಟಿಗಳಿಗೆ ನಾವು ಒಟ್ಟ ಅಕ್ಕಿ ಮಿಕ್ಸ್ ಮಾಡಂಗಿಲ್ಲ ರೀ. ನಿಮ್ಗೆ ಒಳ್ಳೆ ಕ್ವಾಲಿಟಿ ಆಮೇಲೆ ಪ್ಯೂರ್ ರೊಟ್ಟಿ ಸಿಗ್ತಾವು. ಸೊ ನೀವು ನಮ್ಮನ್ನು ಸಂಪರ್ಕಿಸ್ಬೋದು ನೋಡ್ರಿ. ಇದು ಮೆಕ್ಕೆಜೋಳದ ರೊಟ್ಟಿ ಮಾಡೋದಕ್ಕೆ ನಾವು ಪ್ರಿಪ್ರೇಷನ್ ನಡ್ಸೀವಿ. ಸೊ ನೀವು ಯಾವ ರೀತಿ ರಾಗಿ ಹಿಟ್ಟನ್ನು ನಾವು ಕಲಸಿದ್ವಿ ಅಲ್ರಿ, ಅದೇ ರೀತಿ ಮೆಕ್ಕೆಜೋಳದ ರೊಟ್ಟಿ ಹಿಟ್ಟನ್ನು ಸಹ ನಾವು ಕಲಿಸ್ತೀವಿ.
ಇವಾಗ ನೋಡ್ರಿ, ಮೆಕ್ಕೆಜೋಳದ ರೊಟ್ಟಿ ಹಿಟ್ಟು ರೆಡಿ ಆಯ್ತು ಕಲಸಿದ್ದು. ಸೊ ಇದನ್ನು ನಾವೀಗ ಮಷಿನ್ಗೆ ಹಾಕಿ ತೋರಿಸ್ತೀವಿ ನಿಮಗೆ ನೋಡ್ರಿ. ಸೊ ತುಂಬಾ ಚೆನ್ನಾಗಿ ಇವು ರೊಟ್ಟಿ ಬರ್ತಾವೆ ನಿಮಗೆ. ನಮ್ಮಲ್ಲಿ 11.5 ಇಂಚಿನ ರೊಟ್ಟಿ ಸಿಗ್ತಾವೆ ನೋಡ್ರಿ. ಈಗ ಈ ಥರ ಒಂದು ಸ್ವಚ್ಛವಾದ ಬಟ್ಟೆ ಮೇಲೆ ನಾವು ರೊಟ್ಟಿಯನ್ನು ತೆಗೆದು ಆಮೇಲೆ ಏನೈತಲ್ರಿ, ನಾವು ರೊಟ್ಟಿಯನ್ನು ಬೇಯಿಸ್ಕೋತೀವಿ. ಸೊ ಇವು ಜೋಳದ ರೊಟ್ಟಿ. ಸೊ ನಾವು ನಿಮಗೆ ಮೊದಲೇ ಹೇಳಿದ ಹಾಗೆ ಬೇರೆ ಬೇರೆ ಥರದ ರೊಟ್ಟಿಗಳು ನಮ್ಮ ಕಡೆ ಸಿಗ್ತಾವು. ಸೊ ಮದುವೆ, ಕುಬುಸ, ಯಾವುದೇ ರೀತಿ ಸಮಾರಂಭಗಳಿಗೂ ಕೂಡ ನೀವು ನಮ್ಮಲ್ಲೇ ರೊಟ್ಟಿಯನ್ನು ಒಯ್ಬಹುದು. ಸೊ ಇವಾಗೆಲ್ಲ ಎಳ್ಳಮಶಿ ಸಮೀಪ ಬರಾಕತ್ತೈತಿ. ಸೊ ನಾವು ಸಜ್ಜಿ ರೊಟ್ಟಿ ಕೂಡ ಮಾಡಾಕತ್ತೀವಿ. ಸೊ ನೀವು ಬಂದು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ರೊಟ್ಟಿ ಸಿಗ್ತಾವೆ ನೋಡ್ರಿ. ನೋಡ್ರಿ, ಈ ಥರ ರೊಟ್ಟಿ ಬರ್ತಾವೆ. ಸೊ ರೊಟ್ಟಿ ಮಾಡಿದ ನಂತರ ಯಾವ ರೀತಿ ಬೇಯಿಸ್ತೀವಿ ಅಂತ ನಾನು ನಿಮಗೆ ಈಗ ತೋರಿಸ್ತೀನಿ. ಸೊ ನೋಡ್ರಿ, ಈಗ ಹಂಚಿನ ಮೇಲೆ ರೊಟ್ಟಿ ಹಾಕಿ, ಸೊ ನಾವು ನಂತರ ಇಲ್ಲೇ ಹಿಟ್ಟಿನ ನೀರನ್ನು ಹಚ್ಚಿ ರೊಟ್ಟಿಯನ್ನು ಬೇಯಿಸ್ತೀವಿ. ಸೊ ನೀವು ಮನೇಲಿ ಯಾವ ರೀತಿ ರೊಟ್ಟಿ ಮಾಡ್ತಿರಲ್ಲ, ಅದೇ ಥರ ರೊಟ್ಟಿಯನ್ನು ನಾವು ಕೂಡ ಮಾಡ್ತೀವಿ. ನೋಡ್ರಿ, ಇಲ್ಲಿ ಇವಾಗ ಖಡಕ್ಕಾದಂತಹ ಜೋಳದ ರೊಟ್ಟಿ, ಸಜ್ಜಿ ರೊಟ್ಟಿ, ರಾಗಿ ರೊಟ್ಟಿ, ಹಾಗೆ ಮೆಕ್ಕೆಜೋಳದ ರೊಟ್ಟಿ ಕೂಡ ರೆಡಿಯಾಗಿಬಿಟ್ಟು ನೋಡ್ರಿ. ಸೊ ನಿಮಗೆ ಮೊದಲೇ ಹೇಳಿದ ಹಾಗೆ ನಮ್ಗೆ ಒಂದು ಲಗ್ನದ ಆರ್ಡ್ರ್ ಬಂದಿತ್ತು ರೀ. ಸೊ ಅದನ್ನೆಲ್ಲ ನಾವು ಪ್ಯಾಕ್ ಮಾಡಿಟ್ಟಿದ್ವಿ. ಸೊ ಅವರು ಕೂಡ ಬಂದು ಒಯ್ದರು. ಸೊ ವಿಡಿಯೋ ಇಷ್ಟ ಆದ್ರೆ ಚಾನಲನ್ನು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹಾಗೆ ರೊಟ್ಟಿ ಬೇಕಾದಲ್ಲಿ ನಮ್ಮನ್ನು ಸಂಪರ್ಕಿಸಿರಿ. ಸೊ ನಾನು ಮಾಡಿದಂತಹ ಮೊದಲನೇ ಗೃಹ ಉದ್ಯೋಗ ಸಕ್ಸಸ್ಫುಲಿ ರನ್ ಆಗಾಕತೈತಿ ರೀ. ತುಂಬಾ ಖುಷಿ ಆಗಾಕತೈತಿ. ಸೊ ನಮಗೆ ಮೊದಲನೇ ಆರ್ಡ್ರನ್ನ 3100 ರೊಟ್ಟಿಗಳ ಆರ್ಡ್ರ್ ಬಂದಿತ್ತು. ಸೊ ಸಕ್ಸಸ್ ಕಂಪ್ಲೀಟ್ ಮಾಡೀವ್ರಿ. Thank you.